ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿತಿನ್, ಮೂಲತಃ ಹಾಸನವನು. ನಾನು ವೃತ್ತಿಯಿಂದ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇರೋಂಥ ಉದ್ದೇಶ ಏನು ಅಂದರೆ, ಈ ಇವಾಗಿರುವಂಥ ಸಿಚುವೇಷನಲ್ಲಿ, ಇವಾಗಿರುವಂಥ ಜನ್ರೇಷನಲ್ಲಿ ಎಲ್ಲರೂ ನೋಡ್ತಾ ಇರ್ತೀರಿ ಪ್ರತಿದಿನ ಪ್ರತಿನಿತ್ಯ ನ್ಯೂಸಲ್ಲಾಗಿರ್ಬೋದು, ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಎಲ್ಲ ಕಡೆ ಒಂದು ಕಾಮನ್ನಾಗಿ ಒಂದು ಮೆಸೇಜು ಇಲ್ಲ ಕಾಮನ್ನಾಗಿ ಒಂದು ವೀಡಿಯೋ ಇಲ್ಲ ಫೋಟೋ ಏನು ನೋಡ್ತಾ ಇರ್ತೀವಿ, ಚಿಕ್ಕ ಮಕ್ಕಳು ಇಲ್ಲ ಕಾಲೇಜ್ ಮಕ್ಕಳು ಇಲ್ಲ ಆವಾಗಷ್ಟೇ ಇಂಜಿನಿಯರಿಂಗ್ ಸೇರಿರ್ತಾರೆ, ಡಿಗ್ರಿ ಸೇರಿರ್ತಾರೆ, ಯಾವುದೋ ಒಂದು ವೃತ್ತಿ ಸೇರಿರ್ತಾರೆ, ಅಂಥವ್ರು ಮಾನಸಿಕ ಖಿನ್ನತೆಗೆ ಒಳಗಾಗಿ ಡಿಪ್ರೆಷನ್ ಅಂತ ಅವರಿಗವರೇ ಒಂದು ಮೆಂಟಲಿ ಒಂದು ಫಿಕ್ಸ್ ಆಗಿ ನನಗೆ ತುಂಬ ಲೈಫಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಇಲ್ಲ ನಾನು ಇದನ್ನು ಹೆಂಗೆ ಫೇಸ್ ಮಾಡೋದು, ಫೇಸ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಆಗಿದೆ. ಇದನ್ನೆಲ್ಲರೂ ನೋಡ್ತಾ ಇರ್ತೀವಿ, ಬಟ್ ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದನ್ನು ಒಂದು ಮಾತಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು ತುಂಬ ಟೈಮಿಂದ. ಏನಕ್ಕೆ ನಮ್ಮ ಸುತ್ತಮುತ್ತ ಜನ ಏನು ಮಾಡ್ಕೊತಾ ಇದ್ದಾರೆ, ಇಲ್ಲ ಅವ್ರು ಏನು ಅವ್ರಿಗೆ ಅವರೇ ಯೋಚನೆ ಮಾಡ್ಕೊಂಡು ಏನು ಆ ಕೆಟ್ಟ ಭಾವನೆಗಳಿಗೆ ಒಳಗಾಗಿ, ಇಲ್ಲ ಅವರೇ ಒಂದು ಸ್ವಂತ ಡಿಸಿಷನ್ ಏನೋ ತೊಗೊಂಡು ದುಡುಕು ನಿರ್ಧಾರ ತೊಗೊಂಡು ಅದರಿಂದ ಆಗೋ ಪರಿಣಾಮಗಳಿಗೆ ಏನು ಬೆಲೆ ಅವ್ರ ಅಪ್ಪ ಅಮ್ಮ ತರ್ತಿದ್ದಾರೆ, ಅದನ್ನು ಹೆಂಗೆ ತಡಿಬೋದು, ಹೆಂಗೆ ಅದ್ರ ಬಗ್ಗೆ ಮಾತಾಡ್ಬೋದು, ಇಲ್ಲ ಈ ಮಕ್ಕಳು ಅದನ್ನು ಹೆಂಗೆ ತಡಿಬೋದು, ಇಲ್ಲ ಅದನ್ನು ಅವ್ರ ಅಪ್ಪ ಅಮ್ಮ ಅದನ್ನು ಯೋಚನೆ ಮಾಡಿ ಓಕೆ ನಮ್ಮ ಮಕ್ಕಳು ಈ ಥರ ಮಾಡ್ಕೊತಾ ಇದ್ದಾರೆ, ಇಲ್ಲ ನನ್ನ ಮಕ್ಳು ಈ ಥರ ಮಾಡ್ಕೊಬೋದು, ಮುಂದೆ ನಮ್ಮ ಸುತ್ತಮುತ್ತ ಇರೋ ಜನರೆಲ್ಲ ಈ ಥರ ಮಾತಾಡ್ತಿದ್ದಾರೆ ಇದ್ರ ಬಗ್ಗೆ, ಇದೇನು ಅಂದರೆ ಈ ಡಿಪ್ರೆಷನ್ ಖಿನ್ನತೆ ಹಂಗಂದ್ರೆ ಏನು, ಅದ್ರ ಬಗ್ಗೆ ಏನು ತಿಳ್ಕೊಬೋದು, ಇಲ್ಲ ಅದನ್ನು ನಾವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಫ್ಯೂಚರಲ್ಲಿ ನಮ್ಮ ಮಕ್ಳಿಗೆ ಈ ಥರ ಪ್ರಾಬ್ಲಮ್ ಆಗಬಾರ್ದು, ಇಲ್ಲ ನಾವು ನೋಡ್ತಾ ಇರೋಂಥ ಮಕ್ಕಳು ಈ ಈ ಒಂದು ಕೆಟ್ಟ ನಿರ್ಧಾರ ತೊಗೊಂಡು ಅವರೇ ಏನೋ ಒಂದು ಡಿಸಿಷನ್ ತೊಗೊಂಡು ಏನೋ ಕೆಟ್ಟದ್ದು ಮಾಡ್ಕೊಬಾರ್ದು ಅಂತ ಹೆಂಗೆ ಅದನ್ನು ತಡಿಬೋದು ಅನ್ನೋದು ನನಗೆ ಎಷ್ಟು ಗೊತ್ತು ಅದ್ರ ಮೇಲೆ ಹೇಳೋಕ್ಕೆ ಅಂತ ನಾನು ಇಲ್ಲಿ ಕೂತಿದ್ದೀನಿ. ನಾನೇನು ಡಾಕ್ಟ್ರಲ್ಲ, ನನಗೆ ತುಂಬ ಏನು ಒಂದು ಎಕ್ಸ್ಪೀರಿಯೆನ್ಸ್ ಅನ್ನೋದು ಏನೂ ಆಗಿಲ್ಲ, ಬಟ್ ಯಾರೂ ಮಾತಾಡ್ತಿಲ್ಲ, ಓಕೆ ಯಾರು ಒಬ್ಬರು ಮಾತಾಡಬೇಕು, ಏನಾರು ಒಂದು ಗೊತ್ತಿರೋದನ್ನು ವಿಚಾರಗಳನ್ನ ಹೇಳ್ಕೊಬೋದು ಅನ್ನೋದಕ್ಕೋಸ್ಕರ ಇಲ್ಲಿ ಕೂತಿದ್ದೀನಿ ಅಷ್ಟೆ. ಮೂರು ವಿಷಯ ಮೇಯ್ನ್ ಮಾತಾಡಬೇಕು ಅಂತಿದ್ದೀನಿ. ಒಂದು ಡಿಪ್ರೆಷನ್, ಡಿಪ್ರೆಷನ್ ಅಂದರೆ ಕನ್ನಡದಲ್ಲಿ ಖಿನ್ನತೆ ಅಂತೀವಿ. ಇನ್ನೊಂದು ಆ್ಯಂಗ್ಸೈಟಿ, ಆತಂಕ. ಇನ್ನೊಂದು ಮೆಂಟಲ್ ಹೆಲ್ತ್, ಇದು ಮಾನಸಿಕ ಆರೋಗ್ಯ. ಈ ಮೂರು ಎಲ್ಲರಿಗೂ ಎಲ್ಲ ಮನುಷ್ಯಂಗೂ ಇದ್ದೇ ಇರುತ್ತೆ, ಬಟ್ ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡೋಂಥ ರೀತಿ ಬೇರೆ ಥರ ಇರುತ್ತೆ, ಅವ್ರು ತೋರಿಸ್ಕೊಳ್ಳೋಂಥ ರೀತಿ ಬೇರೆ ಇರುತ್ತೆ. ಒಬ್ಬೊಬ್ಬರು ಸಿಟ್ಟಲ್ಲಿರ್ತಾರೆ, ಒಬ್ಬೊಬ್ಬರು ಬೇಜಾರಲ್ಲಿರ್ತಾರೆ, ಒಬ್ಬೊಬ್ಬರು ಅಳ್ತಾರೆ, ಒಬ್ಬೊಬ್ಬರು ಕೂಗಾಡ್ತಾರೆ. So different people have different set of mindsets. ನಾನು ಈಗ ಚಿಕ್ಕ ಮಗು ಇದ್ದವನು ಅವನಿಗೆ ಹೇಳ್ಕೊಳಕ್ಕಾಗಲ್ಲ ವಿಷಯ, ಸೊ ಅವನೇನು ಮಾಡ್ತಾನೆ, ಕೂಗಾಡ್ತಾನೆ, ಕಿರ್ಚಾಡ್ತಾನೆ, ಅಳ್ತಾನೆ, ಇಲ್ಲ ಹೊಡಿತಾನೆ. ಅದೇ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಏಜ್ ದೊಡ್ಡದಾಗ್ತಾ ಅಡಲ್ಟಿಗೆ ಬರ್ತಾರೆ, ಅವ್ರುಗಳು ಏನು ಮಾಡ್ತಾರೆ, ಫುಲ್ ಸೈಲೆಂಟ್ ಆಗ್ತಾರೆ. ಯಾರು ಏನಾದ್ರು ಮಾತಾಡಿದ್ರೆ ರೆಸ್ಪಾಂಡ್ ಮಾಡಲ್ಲ, ಅವ್ರದ್ದೇ ಒಂದು ಝೋನಲ್ಲಿರಬೇಕು, ನಾವು ನನಗೆ ತುಂಬ ಪ್ರಾಬ್ಲಮ್ ಆಗಿದೆ, ನನಗೆ ನಾನೇ ಯೋಚನೆ ಮಾಡ್ತೀನಿ ಅಂತ ಓವರ್ ಥಿಂಕಿಂಗ್ ಮಾಡೋದು, ಅದೊಂದು ಅದೊಂದು ಫೇಸ್ ಆಫ್ ಲೈಫ್ ಇರುತ್ತೆ. ಅದಾದಮೇಲೆ ಒಂದು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆಗಿ ಇವಾಗ ಒಂದು ಯಾವುದೋ ಕೆಲಸ ಸಿಕ್ಕಿರುತ್ತೆ, ಲೈಫಲ್ಲಿ ಒಂದೊಂದು ಸೆಟ್ಲ್ ಆಗುವಂಥ ಪಾರ್ಟ್ ಬಂದಿರುತ್ತೆ. ಅಂಥ ಟೈಮಲ್ಲಿ ಹೊಸದಾಗಿ ಏನೋ ಒಂದು ವಿಷಯಗಳನ್ನ ನೋಡ್ತಾ ಇರ್ತಾರೆ. ಮನೇಲಿ ಅಪ್ಪ ಅಮ್ಮ ಅವ್ರನ್ನ ಬೆಳೆಸಿರೋ ರೀತಿ ಬೇರೆ ಇರುತ್ತೆ, ಅವ್ರ ಸ್ಕೂಲಲ್ಲಿ ಬೆಳೆದಿರೋ ರೀತಿ ಬೇರೆ ಇರುತ್ತೆ, ಮನೆ ಸುತ್ತಮುತ್ತ ಇರೋ ರೀತಿ ಬೇರೆ ಇರುತ್ತೆ. ಸಡನ್ನಾಗಿ ಒಂದು ಬೇರೆ ಒಂದು ಜಗತ್ತಿಗೆ ಹೋದಂಗೆ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ಏನಂದರೆ, ಇವ್ರು ಯಾರೋ ನನಗೆ ಗೊತ್ತಿಲ್ಲ, ನನ್ನ ಸುತ್ತಮುತ್ತ ಗೊತ್ತಿಲ್ಲದೆ ಇರೋ ಜನ ಇದ್ದಾರೆ, ಅವ್ರ ಮಧ್ಯೆ ನಾನು ಜೀವನ ಮಾಡಬೇಕು ಅಂಥ ಟೈಮಲ್ಲಿ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ. ಸೊ ಈ ಡಿಫ್ರೆಂಟ್ ಫೇಸ್ ಆಫ್ ಲೈಫ್ ಇರುತ್ತೆ. ಫಸ್ಟಿಗೆ ನಾನು ಹೇಳ್ದಂಗೆ ಇವಾಗ ಸುತ್ತಮುತ್ತ ನಾವು ನೋಡ್ತಾ ಇರೋದು ಈ ಸೂಸೈಡ್ ಆಗಿರ್ಬೋದು, ಆಕ್ಸಿಡೆಂಟ್ಸ್ ಆಗಿರ್ಬೋದು, ಅಪ್ಪ ಅಮ್ಮನ ಜೊತೆ ಜಗಳಾಡಿ ಅಪ್ಪ ಅಮ್ಮಂಗೆ ಹೊಡೆಯೋದಾಗಿರ್ಬೋದು, ಎಷ್ಟೊಂದು ದುರ್ಘಟನೆಗಳು ನೋಡ್ತಾ ಇರ್ತೀವಿ. ಬಟ್ ಅದು ಆಗಬಾರ್ದು, ನೋಡಬಾರ್ದು. ಬಟ್ ಅಂದರೂ ಏನಂದರೆ, ಈಗ ಸ್ವಂತ ಮಕ್ಕಳೇ ಅವ್ರ ಅಪ್ಪ ಅಮ್ಮಂಗೆ ಹೊಡೆಯೋದು, ದುಡ್ಡು ಕೊಡಲ್ಲ ಅಂತ ಹೇಳ್ಬಿಟ್ಟು ತಂದೆ ತಾಯಿಗೆ ಹೊಡೆದು, ಆ ಹೊಡೆದಿದ್ದಂಥ ಒಂದು ಏಟಿಗೆ ಏನೋ ಬೈ ಮಿಸ್ ಆಗಿ ಏನೋ ಒಂದು ಕೆಟ್ಟದಾಗಿರುತ್ತೆ. ಆವಾಗ ಯಾರೋ ಒಬ್ರು ಎಕ್ಸ್ಪೈರ್ ಆಗಿರ್ತಾರೆ, ಇಲ್ಲ ತೀರ್ಕೊಂಡ್ಬಿಟ್ಟಿರ್ತಾರೆ. ಈಗ ಅಪ್ಪನ ಅಪ್ಪನ ದುಡ್ಡಿಗೋಸ್ಕರ ಕೊಂದ ಮಗ, ಆಸ್ತಿ ವಿಷಯಕ್ಕೋಸ್ಕರ ಅಪ್ಪಂಗೆ ಕೊಂದ, ಬೈಕ್ ಕೊಡಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೊಡೆದ, ಹೊಡೆದಾಗ ಏನೋ ಇದು ಸತ್ತೋದ್ರು. ಈ ಕೆಟ್ಟ ವಿಷಯಗಳು ಜನ ನೋಡ್ತೀವಿ, ನಮ್ಮನೇಲಲ್ವಲ್ಲ ಬೇರೆಯವ್ರ ಮನೇಲಲ್ವಾ ಅಂದ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಅದೇ ಫ್ಯೂಚರಲ್ಲಿ ನಿಮಗೂ ಒಬ್ಬರು ಮಕ್ಕಳಿದ್ದು ಅವ್ರೇನಾದ್ರು ಈ ಲೆವೆಲಿಗೆ ಬಂದು ನಿಲ್ತಾರ ಅನ್ನೋದು ಯೋಚನೆ ಏನು ಬರುತ್ತಲ್ವ ನಮಗೆ, ಅಂಥ ಟೈಮಲ್ಲಿ ಪೇರೆಂಟ್ಸ್ ಆದವರು ಫಸ್ಟಿಗೇನೆ ಎಚ್ಚೆತ್ಕೊಬೇಕು, ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಮಕ್ಕಳು. ಈಗ ಅಪ್ಪ ಅಮ್ಮ ಆದವ್ರು ಯಾರೂ ಅವ್ರ ಮಕ್ಳು ಈ ಥರ ಕೆಟ್ಟವರಾಗಿ ಬೆಳೀಲಿ ಅಂತ ಹೇಳಿರಲ್ಲ. ಸೊ ತುಂಬ ಚೆನ್ನಾಗಿ ನಾನು ಬೆಳೆಸಿದ್ದೀನಿ ನನ್ನ ಮಗನ, ಇಷ್ಟು ವರ್ಷ ಇಷ್ಟೆಲ್ಲ ಚೆನ್ನಾಗಿ ಓದಿಸಿ ಎಲ್ಲ ಮಾಡಿ ಬೆಳೆಸಿದ್ರು, ಇಷ್ಟು ದೊಡ್ಡವನಾದ್ಮೇಲೆ ಈ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಇದೆಲ್ಲ ಅವರಿಗೆ ಮಕ್ಕಳಿಗೆ ಏನು ಅನಿಸ್ತಾ ಇರುತ್ತೆ, ಓಕೆ ನಾನು ಡಿಪ್ರೆಷನಲ್ಲಿದ್ದೀನಿ, ನನಗೆ ತುಂಬ ಪ್ರಾಬ್ಲಮ್ ಇದೆ, ನನಗೆ ತಡೆಯೋಕ್ಕಾಗ್ತಾಯಿಲ್ಲ, ನನಗೆ ಕೋಪ ಇದೆ, ಸಡನ್ನಾಗಿ ಭಯ ಆಗುತ್ತೆ, ಸಡನ್ನಾಗಿ ಹೆದರಿಕೆ ಆಗುತ್ತೆ, ತಲೆಯಲ್ಲಿ ಕೆಟ್ಟ ಆಲೋಚನೆಗಳು ಬರುತ್ತೆ, ತುಂಬ ಸಿಟ್ಟು ಬರುತ್ತೆ ಬೇಗ, ಅದನ್ನು ಹೆಂಗೆ ಕಂಟ್ರೋಲ್ ಮಾಡೋದು ಗೊತ್ತಿಲ್ಲ ಅನ್ನೋದು ಅವ್ರಿಗೆ ಅವರೇ ಯೋಚನೆ ಮಾಡ್ಕೊಂಡು ಅವರಿಗೆ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಬಟ್ ಅದು ಯಾರ ಹತ್ರನೂ ಹೇಳ್ಕೊಂಡಿರಲ್ಲ. ಹೇಳ್ಕೊಂಡಾಗ ಏನಾಗುತ್ತೆ, ಅವ್ರು ಬೇರೆಯವ್ರು ಏನೋ ಒಂದು ಹೇಳ್ತಾರೆ, ಓಕೆ ನೀನು ನೀನು ಮಾಡ್ತಾರ ತಪ್ಪು. ಫ್ರೆಂಡ್ಸ್ ಆದವ್ರು ಏನು ಮಾಡ್ತಾರೆ, ಒಬ್ಬೊಬ್ರು ಏನು ಮಾಡ್ತಾರೆ, ಹ್ಞೂ ನನಗೂ ಹಿಂಗೆ ಆಗುತ್ತೆ, ನಿನಗೂ ಹಿಂಗೆ ಆಗುತ್ತೆ, ಕರೆಕ್ಟು ನೀನು ಮಾಡ್ತಾರೆ ಅಂತ ಹೇಳ್ತಾರೆ. ಈ ಒಳ್ಳೆ ಫ್ರೆಂಡ್ಸ್ ಇದ್ದರೆ ಅವ್ರು ಏನಂತಾರೆ, ನೀನು ಇದು ಮಾಡ್ತಾರ ತಪ್ಪು, ಮಾತಾಡು, ಏನಕ್ಕೆ ಹಿಂಗೆ ಆಗ್ತಾದೆ ಅಂತ ಯೋಚನೆ ಮಾಡು, ನಿಂಗೆ ಒಬ್ಬಂಗೆ ಎಲ್ಲ ಆಗ್ತಾಯಿರೋದು. ಅದು ಮೇನ್ ತಪ್ಪು ಜನರು ಮಾಡೋದು, ಇಲ್ಲ ಮಕ್ಕಳು ಇವಾಗಿನ ಜನ್ರೇಷನ್ ಮಾಡೋದು. ನನಗೆ ಮಾತ್ರ ಆಗ್ತಾಯಿದೆ, ಬೇರೆಯವ್ರಿಗೆ ಯಾರಿಗೂ ಆಗ್ತಾಯಿಲ್ಲ, ನನ್ನ ಸುತ್ತಮುತ್ತ ಇರೋರೆಲ್ಲ ಚೆನ್ನಾಗಿದ್ದಾರೆ, ನನಗೆ ಆಗ್ತಾದೆ. ಮೇಜರ್ ಇದರಿಂದ ಇನ್ಫ್ಲುಯೆನ್ಸ್ ಸೋಷಿಯಲ್ ಲೈಫ್. ಎಲ್ಲೋ ಒಂದು ಫೋಟೋ ನೋಡ್ತಾರೆ, ಎಲ್ಲೋ ಒಂದು ವೀಡಿಯೋ ನೋಡ್ತಾರೆ, ಹೊರಗಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಬ್ಬರು ಚೆನ್ನಾಗಿ ಏನೋ ಬಟ್ಟೆ ಹಾಕೊಂಡು ಯಾವುದೋ ಒಂದು ಒಳ್ಳೆ ಬೈಕಲ್ಲಿ ಹೋಗ್ತಾ ಇರ್ತಾರೆ ಅಂದ್ರೆ ಇವ್ರು ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೇಜರ್ ಎರಡು ವಿಷಯನ ನಮಗೆ ನಾವೇ ಅರ್ಥ ಮಾಡ್ಕೊಂಡ್ರೆ ಯಾರ ಲೈಫಲ್ಲೂ ಈ ಥರ ಕೆಟ್ಟದಾಗ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ನನ್ನ ಪ್ರಕಾರ. ಆ ಎರಡು ವಿಷಯದಲ್ಲಿ ಒಂದೇನೆಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಇನ್ನೊಂದು ಎಕ್ಸ್ಪೆಕ್ಟ್ ಮಾಡೋದನ್ನು ಕಮ್ಮಿ ಮಾಡ್ಕೊಳ್ಳೋದು. ಅಕ್ಸೆಪ್ಟ್ ಮಾಡೋದೇನೆಂದರೆ ಓಕೆ ಓಕೆ ಇವಾಗ ಮಕ್ಕಳು ಜಗಳ ಆಡ್ತಾರೆ, ಅಮ್ಮ ನನಗೆ ಬೈಕ್ ಬೇಕು, ಯಾವ ಬೈಕ್ ಬೇಕು? ಡ್ಯೂಕೇ ಬೇಕು, ಆರ್ ಒನ್ ಫೈಯೇ ಬೇಕು, ಎಮ್ ಟಿ ಬೇಕು, ನನ್ನ ಫ್ರೆಂಡ್ ಅದು ತೊಗೊಂಡಿದ್ದಾನೆ ನನಗೆ. ಎಲ್ಲರದು ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಅನ್ನೋದಿರುತ್ತೆ. ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿರ್ತಾರೆ. ಮಾಡೋಕ್ಕಾಗಲ್ಲ ಅಂದಾಗ ಏನಾರು ಒಂದು ರೀಸನ್ ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಮಕ್ಳಿಗೆ ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ಇಲ್ಲ ಅಪ್ಪ ದುಡ್ಡು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇವಾಗ ಅದೇ ಜಗಳ ಆಡಿ ಅಪ್ಪ ಅಮ್ಮನ ಜೊತೆ ಏನೋ ಕೋಪ ಮಾಡ್ಕೊಂಡು ಅಪ್ಪ ಅಮ್ಮ ಏನೋ ಆಗಲ್ಲ ಕೊಡ್ಸೋದಕ್ಕೆ ಅಂತ ಹೇಳಿರ್ತಾರೆ, ಇಲ್ಲ ನೀನೇನೋ ತಪ್ಪು ಮಾಡ್ತಿದ್ಯಾ, ಇಲ್ಲ ನೀನು ಹಿಂಗೆ ಮಾ ಏನೋ ಏನೋ ತಪ್ಪು ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಅಪ್ಪ ಅಮ್ಮ ತೋರಿಸಿರ್ತಾರೆ ಅನ್ನೋದಕ್ಕೋಸ್ಕರ ಮಕ್ಳೇನು ಮಾಡ್ತಾರೆ, ಓ ನಮ್ಮ ಅಪ್ಪ ಅಮ್ಮ ನಮ್ಮ ಬಗ್ಗೆ ದ್ವೇಷ ಮಾಡ್ತಿದ್ದಾರೆ, ನಮ್ಮ ಅಪ್ಪ ಅಮ್ಮ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಕೆಟ್ಟದಾಗಿ ಹೇಳ್ತಿದ್ದಾರೆ, ಅವ್ರು ನನ್ನನ್ನು ಅರ್ಥ ಮಾಡ್ಕೊತಾ ಇಲ್ಲ, ನಂದೇನೋ ತಪ್ಪು ಅನ್ನೋಂಗೆ ಮಾಡ್ತಿದ್ದಾರೆ, ನನ್ನ ಫ್ರೆಂಡ್ ಮನೇಲಿ ಯಾರು ಈ ಥರ ಮಾಡಲ್ಲ, ಅವ್ರು ಕೇಳಿದ್ದೆಲ್ಲ ಕೊಡಿಸ್ತಾರೆ, ನಮ್ಮ ಮನೇಲಿ ಈ ಥರ ಮಾಡ್ತಾಯಿದ್ದಾರೆ, ಈ ಥರ ತಲೆಗೆ ತೊಗೊಂಬಿಟ್ಟು ಏನು ಮಾಡ್ತಾರೆ, ಮನೆ ಬಿಟ್ಟು ಹೋಗ್ತಾರೆ. ಈ ಮನೆ ಬಿಟ್ಟು ಹೋಗಿ ಮಗ ಕಾಣೆ ಆಗಿದ್ದಾನೆ, ಮಗಳು ಕಾಣೆ ಆಗಿದ್ದಾಳೆ, ಇಲ್ಲ ಚಿಕ್ಕ ಹುಡುಗ ಆಗಿರ್ಬೋದು, ಚಿಕ್ಕ ಹುಡುಗಿ ಆಗಿರ್ಬೋದು, ಈ ಥರ ಎಷ್ಟೊಂದು ಕೇಸ್ಗಳು ಹಾಸನ್ ನ್ಯೂಸಲ್ಲ ನೀವು ಮುಂಚೆನೂ ನೋಡಿರ್ತೀರ. ಮಂಗಳೂರಲ್ಲಿ ಸಿಕ್ಕಿದ್ದಾರೆ, ಬೆಂಗಳೂರಲ್ಲಿ ಸಿಕ್ಕಿದ್ದಾರೆ, ಕೇರಳಗೆ ಹೋಗ್ಬೇಕಾದ್ರೆ ಯಾವುದೋ ಟ್ರೈನ್ ರೈಲ್ವೆ ಸ್ಟೇಷನಲ್ಲಿ ಕೂತ್ಕೊಂಡಿದ್ರು, ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ರು. ಈ ಥರ ಏನಕ್ಕಾಗುತ್ತೆ, ಇದೇ ಯಾವ್ದಾದ್ರು ಚಿಕ್ಕ ಪುಟ್ಟ ವಿಷಯಕ್ಕೆ ಒಂದು ಜಗಳ ಮಾಡ್ಕೊಂಡು ಏನು ಮನೆ ಬಿಟ್ಟು ಹೋಗಿರ್ತಾರೆ, ಅಂಥ ಟೈಮಲ್ಲಿ ಈ ಥರ ಸಿಚುವೇಶನ್ಗಳಾಗುತ್ತೆ. ಆ ನೈಂಟಿ ನೈನ್ ಪರ್ಸೆಂಟ್ ಕೇಸ್ಗಳಲ್ಲಿ ಎಲ್ಲ ಸುತ್ತಮುತ್ತ ಓಡಾಡೋ ಜನ ಎಲ್ಲರೂ ಬಂದ್ಬಿಟ್ಟು ಏನಾಗಿದೆಯಪ್ಪ, ಯಾಕೆ ಒಬ್ಬನೇ ಕೂತಿದ್ಯಾ ಅಂತ ಕೇಳಲ್ಲ. ಒಂದು ಒನ್ ಪರ್ಸೆಂಟು ಟೂ ಪರ್ಸೆಂಟಲ್ಲಿ ಮಾತ್ರ ಕೇಳ್ತಾರೆ, ಏನೋ ಆಗಿದೆ ಈ ಹುಡುಗಂಗೆ, ಯಾಕೆ ಇಲ್ಲಿ ಒಬ್ಬನೇ ಕೂತಿದ್ದಾನೆ, ಈ ಹುಡುಗಿ ಏನಕ್ಕೆ ಒಬ್ಬಳೇ ಓಡಾಡ್ತಿದ್ದಾಳೆ, ಬೆಳಗ್ಗೆಯಿಂದ ಸಂಜೆ ತನಕ ರೈಲ್ವೆ ಸ್ಟೇಷನಲ್ಲೋ ಬಸ್ ಸ್ಟ್ಯಾಂಡಲ್ಲೋ ಒಬ್ಬರೇ ಏನಕ್ಕೆ ಕೂತಿದ್ದಾರೆ ಅಂಥ ಟೈಮಲ್ಲಿ ಕೇಳಿ, ಎಲ್ಲಿಂದ ಬಂದಿದ್ಯಪ್ಪ, ಅಪ್ಪ ಅಮ್ಮ ಯಾರು, ಎಲ್ಲಿದ್ದಾರೆ, ಯಾಕೆ ಒಬ್ಬರೇ ಕೂತಿದ್ಯಾ ಅಂತ ಕೇಳ್ತಾರೆ. ಸೊ ಜನನೂ ಹಾಗೆ ಆಗಿದ್ದಾರೆ, ಏನೋ ನಮಗೆ ಯಾಕೆ, ಯಾರ್ದೋ ಪ್ರಾಬ್ಲಮ್ ಇದೆ ನಮಗೆ ಯಾಕೆ. ಈಗ ಆಕ್ಸಿಡೆಂಟ್ ಟೈಮಲ್ಲಿ ನೋಡ್ಬೋದು ನೀವು, ಫೋಟೋ ತೆಕ್ಕೊಂತಾರೆ, ವೀಡಿಯೋ ತೆಕ್ಕೊಂತಾರೆ. ಹತ್ತು ಜನದಲ್ಲಿ ಒಬ್ಬರು ಇಲ್ಲ ಐವತ್ತು ಜನದಲ್ಲಿ ಒಬ್ಬರೋ ಇಬ್ಬರು ಆ್ಯಂಬುಲೆನ್ಸಿಗೆ ಕಾಲ್ ಮಾಡ್ತಾರೆ, ಅರ್ಜೆಂಟು ಸಡನ್ನಾಗಿ ಕಾಲ್ ಮಾಡ್ರಪ್ಪ ಏನೋ. ಇನ್ನು ಸ್ವಲ್ಪ ಜನ ಆ್ಯಂಬುಲೆನ್ಸಿಗೆ ಕಾಲ್ ಮಾಡಿ ಅವ್ರು ಒಂದು ಸಾವಿರ ಕೇಳ್ತಾರೆ, ಅಪ್ಪಿ ತಪ್ಪಿ ಆ್ಯಂಬುಲೆನ್ಸರ್ ಏನಾದ್ರು ದುಡ್ಡು ಕೇಳಿದ್ರೆ ನಾನು ಯಾಕೆ ಕೊಡಬೇಕು, ಈ ಥರ ಯೋಚನೆ ಮಾಡೋಂಥ ಜನನೂ ಆಗ್ಬಿಟ್ಟಿದ್ದಾರೆ ಇವಾಗ. ಏನು ಮಾಡೋಂಗಿಲ್ಲ. ಅವಾಗ ಏನು ಮಾಡ್ಬೇಕು, ನಮಗೆ ನಾವೇ ಎಚ್ಚರ ಆಗಿರಬೇಕು ಅಷ್ಟೇ. ಆದಷ್ಟು ಸಹಾಯ ಮಾಡಿ. ಈ ಮಕ್ಕಳ ವಿಷಯಕ್ಕೆ ಬರ್ತೀನಿ. ಈ ಒಂದು ಹೇಳಿದೆ ಅಕ್ಸೆಪ್ಟೆನ್ಸು, ಇನ್ನೊಂದು ಎಕ್ಸ್ಪೆಕ್ಟೇಷನು. ಅಕ್ಸೆಪ್ಟೆನ್ಸ್ ಅಂದರೆ ಈಗ ನಮ್ಮ ಕೈಯಲ್ಲಿ ಏನಿದೆ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು, ನಮ್ಮ ಕೈಯಲ್ಲಿ ಇಲ್ಲದೆ ಇರೋದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈಗ ಅಪ್ಪ ಅಮ್ಮನ ಹತ್ರ ದುಡ್ಡಿಲ್ಲ ಅಂತ ಅವ್ರು ಹೋಗಿ ಕಳ್ತನ ಮಾಡಿ ಬಂದು ನಿಮಗೋಸ್ಕರ ಬೈಕು, ಕಾರು, ಫೋನು, ಐಫೋನೇ ಬೇಕು, ಇವೆಲ್ಲ ತೀರ್ಸೋಕ್ಕಾಗಲ್ಲ, ಅವರು ಮಾಡೋದಕ್ಕಾಗಲ್ಲ. ಅವ್ರ ಕೈಯಲ್ಲಿ ಏನಿದೆ, ಸಾಲನಾರು ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ, ಅದೆಲ್ಲ ಮಾಡಿ ತೊಗೊಂಬಂದು ಎಷ್ಟಾಗುತ್ತೆ ಅಷ್ಟು ಮಕ್ಳಿಗೋಸ್ಕರ ಓಕೆ ಹೋಗಲಿ ಬಿಡು, ನಾವು ಮಾಡಲಿಲ್ಲ ಈ ಥರ ಶೋಕಿ, ನಮ್ಮ ಮಕ್ಳು ಮಾಡಲಿ ಅಂತ ಹೇಳ್ಬಿಟ್ಟು ಕೈಯಲ್ಲಾಗಿದ್ದಷ್ಟು ಅವ್ರು ಮಾಡ್ತಾರೆ. ಕೈಯಲ್ಲಿ ಆಗದೆ ಮಿತಿ ಮೀರಿ ಮಾಡೋಕ್ಕಾಗದೇ ಇದ್ದಾಗ ಅವ್ರು ಏನು ಮಾಡ್ತಾರೆ, ಆಗಲ್ಲಪ್ಪ ಇವಾಗ ಮುಂದಿನ ವರ್ಷ ನೋಡೋಣ, ಇನ್ನೊಂದು ವರ್ಷ ಆಗಲಿ, ಇನ್ನೊಂದು ಸ್ವಲ್ಪ ಟೈಮ್ ಆಗಲಿ, ಹೆಂಗೋ ಒಂದು ಸಿಗುತ್ತೆ ಅವಾಗ ಮಾಡೋಣ ಅಂತ ಹೇಳ್ತಾರೆ. ಅಂಥ ಟೈಮಲ್ಲಿ ಏನಾಗುತ್ತೆ, ತಲೆಗೆ ತೊಗೊಳ್ಳಲ್ಲ ಮಕ್ಕಳು. ನನ್ನ ಫ್ರೆಂಡ್ಸ್ ಮನೇಲಿ ಕೊಡ್ಸಿದ್ದಾರೆ, ನನಗೆ ಯಾಕೆ ಕೊಡಿಸಿಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ, ಈ ಥರ ಆಗುತ್ತೆ.
ಇನ್ನೊಂದೊಂದು ಏನಾಗುತ್ತೆ, ಅದೆಲ್ಲ ಮಾಡಿ ಹಠ ಎಲ್ಲ ಮಾಡಿ ಬೈಕ್ ಕೊಡ್ಸಿರ್ತಾರೆ, ಇಲ್ಲ ಕಾರ್ ಕೊಡ್ಸಿರ್ತಾರೆ, ಇಲ್ಲ ಫೋನ್ ಕೊಡ್ಸಿರ್ತಾರೆ, ಏನು ಎಲ್ಲಿ ಏನೋ ಒಂದು ಮಾಡಿಸಿರ್ತಾರೆ. ಅದನ್ನು ಒಳ್ಳೆ ಥರ ಉಪಯೋಗಿಸ್ಕೊಳ್ಳೋದಕ್ಕಿಂತ ಕೆಟ್ಟ ಥರ ಉಪಯೋಗಿಸ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಆಗಿದೆ ಇವಾಗ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಇರ್ಬೋದು ಮೇಜರ್. ವೀಡಿಯೋ ನೋಡಿರ್ತಾರೆ, ಫೋಟೋ ನೋಡಿರ್ತಾರೆ, ಅವರು ಏ ಒನ್ ಟ್ವೆಂಟಿ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ, ವೀಡಿಯೋ ಮಾಡ್ತಾ ಇದ್ದಾರೆ, ನಾವು ಹೋಗಬೇಕು, ನಂದೊಂದು ವೀಡಿಯೋ ಮಾಡ್ಕೊಬೇಕು. ಆ ಒಂದು ಕೈಯಲ್ಲಿ ಮಾಡೋಕೆ ಹೋಗ್ತಾರೆ, ಇನ್ನೊಂದು ಕೈಯಲ್ಲಿ ಬಿದ್ದೋಗ್ತಾರೆ, ಆಕ್ಸಿಡೆಂಟ್ ಆಗುತ್ತೆ. ಇಲ್ಲ ಹುಡುಗರು ನಾನು ಮೇಯ್ನಾಗಿ ನೋಡಿದ್ದೀನಿ, ಮೇಜರ್ ಒಂದು ಎಕ್ಸಾಂಪಲ್ಲು ಬೆಂಗಳೂರಲ್ಲೇ ನೋಡಿರೋದು, ಏರ್ಪೋರ್ಟ್ ರೋಡಲ್ಲೇ ಕಾಲೇಜ್ ಹುಡುಗರು, ಇಂಜಿ ಯಾವುದೋ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರು ಅನ್ಸುತ್ತೆ, ಆರು ಜನ ಹುಡುಗರು ಆರು ಜನ ಹುಡುಗಿರು ಸಿಂಗಲ್ ಆಗಿ ಬೈಕಲ್ಲಿ ಸ್ಕೂಟಿಲಿ ಹೋಗ್ತಾ ಇದ್ದಾರೆ. ಏರ್ಪೋರ್ಟ್ ಕಡೆಯಿಂದ ವಾಪಸ್ ಬರ್ತಿದ್ದಾರೆ. ಒಬ್ಬ ಹುಡುಗ ಏನು ಮಾಡ್ದ, ನಾನು ಅಲ್ಲೇ ಪಾಸ್ ಆಗ್ತಾಯಿದ್ದೀನಿ, ನೋಡ್ತಾಯಿದ್ದೀನಿ, ಒಬ್ಳು ಹುಡುಗಿ ಹೋಗ್ತಾಯಿಲ್ಲ, ಅವಳ ಪಕ್ಕ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋದ. ಆ ಹುಡುಗಿ ಏನೋ ತಮಾಷೆ ಮಾಡಲು, ಇವನು ಹುಡುಗಿಗೆ ಏನೋ ತಮಾಷೆ ಮಾಡ್ಕೊಂಡು ಸಡನ್ನಾಗಿ ಸ್ಪೀಡಾಗಿ ಹೋಗಿ ಸ್ಟಾರ್ಟ್ ಮಾಡ್ದ. ಸ್ಪೀಡಾಗಿ ಹೋಗ್ಬೇಕಾದ್ರೆ ಈ ಕಡೆ ನೋಡ್ಕೊಂಡು ತಮಾಷೆ ಮಾಡಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾನೆ, ಮುಂದೆ ಲಾರಿ ಇದೆ, ಸೀದಾ ಹೋಗಿ ಲಾರಿಗೆ ಹೊಡೆದ ಫುಲ್ ಸ್ಪೀಡಲ್ಲಿ ಬಿದ್ದ ಅಲ್ಲೇ. ಆಬ್ವಿಯಸ್ಲಿ ತಲೆಗೆ ಹೊಡೆದಿದೆ, ಅಲ್ಲೇ ಸ್ಪಾಟ್ ಆಗಿರ್ತಾನೆ. ಏನು ಬಂತು ನೆಕ್ಸ್ಟು, ಇನ್ನು ಒಂದು ಗಂಟೆ ಎರಡು ಗಂಟೆ ಬೇರೆ ಫ್ರೆಂಡ್ಸಲ್ಲಿ ಇದ್ದವ್ರು ಅಲ್ಲಿ ಇರ್ಬೋದು ಹುಡುಗನ ಜೊತೆ. ನೆಕ್ಸ್ಟ್ ಅವ್ರು ಅವ್ರ ಪಾಡಿಗೆ ಅವ್ರು ಅವ್ರ ಮನೆಗೆ ಹೋಗ್ತಾರೆ, ಅವ್ರ ಅಪ್ಪ ಅಮ್ಮನ ಹತ್ರ ಹೋಗ್ತಾರೆ. ಈ ಹುಡುಗ ಅವ್ರ ಅಪ್ಪ ಅಮ್ಮನ ಹತ್ರ ಹೋಗೋಕ್ಕಾಗಲ್ಲ. ಒಂದೇ ಒಂದು ಸಿಚುವೇಷನಲ್ಲಿ ದುಡುಕಿದ್ದಕ್ಕೆ, ಇಲ್ಲ ಏನೋ ಒಂದು ಶೋಕಿ ಏನೋ ಒಂದು ತೋರಿಸ್ಬೇಕು ಅಂತ ಮಾಡಿದ್ದಕ್ಕೆ ಹಿಂಗಾಗಿ ಅವಾಗ ಅಪ್ಪ ಅಮ್ಮಗೆ ಏನು ಬರುತ್ತೆ ತಲೆಯಲ್ಲಿ, ಇವನು ಎಷ್ಟೇ ಹಠ ಮಾಡಿದ್ರು, ಜಗಳಾಡಿ ಮನೆ ಬಿಟ್ಟು ಹೋಗಿದ್ರು ಪರವಾಗಿರಲಿಲ್ಲ, ಇವನಿಗೆ ಬೈಕ್ ಕೊಡ್ಸಿಲ್ಲ ಅಂದಿದ್ರೆ ಬದುಕಿರ್ತಾ ಇದ್ದ ಅನ್ನೋ ಯೋಚನೆ ಅಪ್ಪ ಅಮ್ಮಂಗೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಆಗ್ತಾದೆ ಸಿಚುವೇಷನ್. ಅದು ಅಕ್ಸೆಪ್ಟೆನ್ಸ್. ನಮ್ಮ ಹತ್ರ ಇರೋದೇ ಇಷ್ಟು, ಇರೋದಕ್ಕೆ ಕೈ ಚಾಚೋಣ, ಹಾಸಿಗೆ ಇರೋಷ್ಟು ಉದ್ದ ಕಾಲು ಚಾಚೋಣ.